ನಮ್ಮ ಕಡೆ ಓಮಿನಿ ಗಾಡಿ ತೋರಿಸ್ತೀವಿ ಬನ್ನಿ ಯಾವ ಥರ ಇರುತ್ತೆ ಅಂತ.
ಆ ಕಡೆ ಆ ಕಡೆ ಆ ಕಡೆ ಹತ್ರ.
ಕಾರ್ಗಳೆಲ್ಲ ಫೈವ್ ಸೀಟರ್ ಇರುತ್ತೆ, ಇಲ್ಲ ಸೆವೆನ್ ಸೀಟರ್ ಇರುತ್ತೆ. ಆದರೆ ಇದರಲ್ಲಿ ಅನ್ಲಿಮಿಟೆಡ್, ಎಷ್ಟು ಜನ ಬೇಕಾದ್ರೂ ಕೂತ್ಕೊಂಡು ಹೋಗ್ಬೋದು. ಫುಲ್ ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಮಾಡೋರೆಲ್ಲ ಈ ರೋಡೆಲ್ಲ ಬರ್ಬೋದು. ಇಲ್ಲಿ ನಾಲ್ಕೇ ನಾಲ್ಕು ಮನೆ ಇದೆ. ಇಲ್ಲಿ ಹಿಂದೆ ಹೋದರೆ ಫಾರೆಸ್ಟ್, ಆನೆಗಳೆಲ್ಲ ಇಲ್ಲಿ ಬರ್ತಾ ಇರ್ತವೆ. ಹಾಯ್ ಎಲ್ರಿಗೂ ನಮಸ್ಕಾರ, ಮತ್ತೊಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇದೇ ಒಂದು ವರ್ಷದ ಹಿಂದೆ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಒಂದು ಘಟನೆ ನಡೆದಿತ್ತು. ನಮ್ಮ ಮೈಸೂರು ದಸರಾದಲ್ಲಿ ಎರಡ್ ಸಾವಿರದ ಹನ್ನೆರಡರಿಂದ ಎರಡ್ ಸಾವಿರದ ಹತ್ತೊಂಬತ್ತರವರೆಗೆ ಅಂಬಾರಿ ಹೊತ್ತಂತ arjuna ನಮ್ಮನ್ನೆಲ್ಲ ಬಿಟ್ಟು ಇಲ್ಲಿಂದ ಸ್ವರ್ಗಕ್ಕೆ ಹೋದಂತ ದಿನ. ಸೊ ಆವಾಗ ನಾನು ಒಂದು ವಿಡಿಯೋ ಮಾಡಿದ್ದೆ, ಅದು ಸಮಾಧಿ ಎಲ್ಲಿ ಮಾಡಿದ್ದಾರೆ, ಆ ಕಾಡಾನೆ ಕಾರ್ಯಾಚರಣೆಯಲ್ಲಿ ಈ arjuna ಮೃತಪಟ್ಟಂತ ಜಾಗನ ನಿಮಗೆಲ್ಲ ತೋರಿಸಿದ್ದೆ ಮತ್ತು ಅದು ಸಮಾಧಿ ಕೂಡ ನಾವು ವಿಡಿಯೋ ಮಾಡಿದ್ದೆ. ಇವತ್ತಿಗೆ ಕರೆಕ್ಟಾಗಿ ಒಂದು ವರ್ಷ ಆಗಿದೆ. ಇವಾಗ ಅಲ್ಲಿ ಏನೆಲ್ಲ ಡೆವಲಪ್ಮೆಂಟ್ ಆಗಿದೆ ಅನ್ನೋದನ್ನ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತೆ ಅಲ್ಲಿ ಅರ್ಜುನನ ಒಂದು ಸ್ಟ್ಯಾಚು ಕೂಡ ಮಾಡ್ತಾ ಇದ್ದಾರೆ, ಅದನ್ನ ಆಗಿದೆಯೋ ಇಲ್ವೋ ಗೊತ್ತಿಲ್ಲ. ಬಟ್ ಇವತ್ತು ನಮ್ಮ ಊರಿಂದ ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗ್ತಾ ಇದ್ವಿ, ಅದಕ್ಕೋಸ್ಕರ ಒಂದು ಗಾಡಿ ರೆಡಿ ಮಾಡಿ ಎಲ್ಲ ಹುಡುಗರೆಲ್ಲ ಸೇರ್ಕೊಂಡು ಅರ್ಜುನನ ನೋಡ್ಕೊ ಬರಕ್ಕೆ ಹೋಗ್ತಾ ಇದ್ವಿ, ಅರ್ಜುನನ ದರ್ಶನ ಮಾಡ್ಕೊ ಬರಕ್ಕೆ ಹೋಗ್ತಾ ಇದ್ವಿ. ಬನ್ನಿ ಹೋಗೋಣ. ಸೊ ಇದೇ ಗಾಡಿ ಇವತ್ತು ನಾವು ಹೋಗ್ತಾ ಇರೋದು. ಒಂದ್ ಎರಡು ಜನ ಇದಾರೆ, ಇನ್ನು ಸುಮಾರು ಜನ ಬರಬೇಕು. ನಮ್ ಕಡೆ ಓಮಿನಿ ಗಾಡಿ ತೋರಿಸ್ತೀವಿ ಬನ್ನಿ ಯಾವ ತರ ಇರುತ್ತೆ ಅಂತ.
ಆ ಕಡೆ ಆ ಕಡೆ ಆ ಕಡೆ ಹತ್ರ.
ಈ ಕಡೆ ಕ್ಲೋಸ್ ಆಗ್ಬಿಟ್ಟಿದ್ಯಾ? ಯೂಶಲಿ ಕಾರ್ಗಳೆಲ್ಲ ಫೈವ್ ಸೀಟರ್ ಇರುತ್ತೆ, ಇಲ್ಲ ಸೆವೆನ್ ಸೀಟರ್ ಇರುತ್ತೆ. ಆದರೆ ಇದರಲ್ಲಿ ಅನ್ಲಿಮಿಟೆಡ್, ಎಷ್ಟು ಜನ ಬೇಕಾದ್ರೂ ಕೂತ್ಕೊಂಡು ಹೋಗ್ಬೋದು. ಇನ್ನೊಬ್ರು ಇವತ್ತು ಬೆಳಗ್ಗೆ ಬೆಂಗಳೂರಿಂದ ಇಳಿದಿದ್ದಾರೆ, ಅವ್ರನ್ನ ಕರ್ಕೊಂಡ್ಬರ್ಬೇಕು, ಅವ್ರನ್ನ ಪಿಕ್ ಮಾಡ್ಕೊಬರೋಣ. ಫುಲ್ ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಮಾಡೋರೆಲ್ಲ ಈ ರೋಡೆಲ್ಲ ಬರ್ಬೋದು. ಇಲ್ಲಿ ನಾಲ್ಕೇ ನಾಲ್ಕು ಮನೆ ಇದೆ. ಇಲ್ಲಿ ಹಿಂದೆ ಹೋದರೆ ಫಾರೆಸ್ಟ್, ಆನೆಗಳೆಲ್ಲ ಇಲ್ಲಿ ಬರ್ತಾ ಇರ್ತವೆ. ಆನೆಗಳಿಗೆ ಇಲ್ಲಿ ನೆಂಟರು ಮನೆ ಇದ್ದಂಗೆ, ಅವಾಗ ಅವಾಗ ಬರ್ತಾರೆ ಹೋಗ್ತಾ ಇರ್ತಾರೆ. ಯಾರೋ ನೆಂಟ್ರಿದ್ದಾರೆ ನೋಡಿ. ನಮಸ್ಕಾರ, ಏನು ಸಮಾಚಾರ? ಆ ಎಲ್ಲ ನೀನು ಆನೆ ಬರ್ಸ್ತಾರು.
ಹಲೋ ಹಾಯ್ ಹಾಯ್ ಫ್ರೆಂಡ್ಸ್, ಬನ್ನಿ ಜನರೇ.
ನಿಮಗೆ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳ್ದಂಗೆ ಇದು ಕಂಪ್ಲೀಟ್ ಫಾರೆಸ್ಟ್ ಏರಿಯಾ. ಈ ಕಡೆ ನಿಮಗೆ ಈ ಸೈಡ್ ನೋಡಿದರೆ ಫುಲ್ ಫಾರೆಸ್ಟ್ ಇದೆ, ಅಂದರೆ ಈ ಸೈಡು ಕಾಫಿ ತೋಟ ಇದೆ, ಜನ ಓಡಾಡ್ತಾರೆ. ಆ್ಯಕ್ಚುಲಿ ಈ ರೋಡೆಲ್ಲ ಫಸ್ಟ್ ಇರಲಿಲ್ಲ ಅನ್ಸುತ್ತೆ, ಇತ್ತೀಚೆಗೆ ರೋಡ್ ಮಾಡಿದ್ದಾರೆ. ಅಂದರೆ ಆ ಥರ ಏನು ಫುಲ್ಲು ಡೆವಲಪ್ಮೆಂಟ್ ಏನು ಮಾಡಿಲ್ಲ. ಅಟ್ಲೀಸ್ಟ್ ಸ್ವಲ್ಪ ವೆಹಿಕಲ್ಗಳು ಓಡಾಡ್ಬೋದು. ಟೂ ವೀಲರಲ್ಲಿ ಬಂದರೆ ಆರಾಮಾಗಿ ಓಡಾಡ್ಬೋದು, ಬಟ್ ಕಾರಲ್ಲೆಲ್ಲ ಬಂದರೆ ಸ್ವಲ್ಪ ಕಷ್ಟ. ಹೋಗ್ಬೋದು ಬಟ್ ಸ್ವಲ್ಪ ಕಷ್ಟ. ಇವಾಗ ಸ್ವಲ್ಪ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ, ಆ ಸಮಾಧಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ, ಅದ್ರ ಮೇಲೆ ಅರ್ಜುನನ ಸ್ಟ್ಯಾಚು ಕೂಡ ಮಾಡ್ತಾ ಇದ್ದಾರಂತೆ. ಸೊ ಇಲ್ಲಿ ಕೆಲಸ ಮಾಡ್ತಿರೋರು ಇವಾಗ ಹೋದ್ರು, ಅವ್ರು ಹೇಳಿದ್ರು ಯಾರನ್ನೂ ಬಿಡ್ತಾ ಇಲ್ಲ ಅಂತ, ಯಾಕೆಂದ್ರೆ ಅಲ್ಲಿ ಏನೋ ಕೆಲಸ ಮಾಡ್ತಾ ಇದಾರಂತೆ. ಅಲ್ಲಿ ಹೋಗಿ ನೋಡೋಣ ಬಿಡ್ತಾರಾ ಇಲ್ವಾ ಅಂತ, ಬಿಟ್ರೆ ನಿಮಗೆ ತೋರಿಸ್ತೀನಿ. ಆದ್ರೆ ಪ್ರತಿಯೊಬ್ರು ಅರ್ಜುನನ ನೆನಪು ಮಾಡ್ಕೊಳ್ಳೇಬೇಕಾಗುತ್ತೆ. ಅಟ್ಲೀಸ್ಟ್ ವರ್ಷ ಇಡೀ ನೆನಪು ಮಾಡ್ಲಿಲ್ಲ ಅಂದ್ರೂ dasara ಹಬ್ಬ ಬಂದಾಗ ಅರ್ಜುನನ ನೆನಪು ಮಾಡ್ಕೊಳ್ಳೇಬೇಕು. ನೆನಪು ಮಾಡ್ಕೊಳ್ಳೋದು ನಮ್ಮ ಧರ್ಮ ಅಂತ ಹೇಳಕ್ ಇಷ್ಟಪಡ್ತೀನಿ. ಲಿಟ್ರಲಿ ಏನನ್ಸುತ್ತೆ ಅಂದ್ರೆ, ನಿಮಗೆ ನೋಡಿರೋ ತುಂಬ ಆಶ್ಚರ್ಯ ಆಗುತ್ತೆ. ಯಾಕಂದರೆ ಈ ಕಾಡೊಳಗೆ ಅಷ್ಟು ಜನ ಫಾರೆಸ್ಟ್ ಆಫೀಸರ್ಸು, ಗಾರ್ಡ್ಗಳು, ಆನೆಗಳು ಅಷ್ಟೆಲ್ಲ ಬಂದು ಇಲ್ಲಿ ಒಳಗಡೆ ಎಂಥ ಜಾಗದಲ್ಲಿ arjuna ಆನೆ ಪ್ರಾಣ ಬಿಟ್ಟಿದೆ ಅಂದರೆ ಎಂಥ ಕಲ್ ಮನ್ಸಿರೋರಿಗೂ ಕೂಡ ಮನಸ್ಸು ಕರ್ಗೋಗ್ಬಿಡುತ್ತೆ. ಆ ಥರ ಜಾಗ ಇದು, ಫುಲ್ ಕಂಪ್ಲೀಟ್ ಫಾರೆಸ್ಟ್. ಆ್ಯಂಡ್ ಈ ಏರಿಯಾದಲ್ಲಿ ಸಿಕ್ಕಾಪಟ್ಟೆ ಆನೆಗಳು ಓಡಾಡ್ತಾನೆ ಇರುತ್ತೆ, ಇದೇನು ಹೊಸದೇನಲ್ಲ. ಯಾಕೆಂದರೆ ಇದು ಫಾರೆಸ್ಟ್ ಏರಿಯಾ, ಫಾರೆಸ್ಟ್ ಏರಿಯಾ ಒಳಗಡೆ ಊರುಗಳಿರೋದ್ರಿಂದ ಆನೆಗಳು ಓಡಾಡ್ತಾ ಇರ್ತವೆ. ನೋಡಿ, ಇಲ್ಲೆಲ್ಲ ಕಾಫಿ ತೋಟ ಇದೆ. ಒಂದು ಕಾಲದಲ್ಲಿ ಇದು ಕೂಡ ಫಾರೆಸ್ಟ್ ಆಗಿರ್ಬೋದು, ಅದಾದಮೇಲೆ ಕಾಫಿ ತೋಟ ಮಾಡಿರ್ಬೋದು, ಹೇಳೋಕ್ಕಾಗಲ್ಲ. ಅದರಿಂದ ಅಕ್ಕಪಕ್ಕ ಕಾಫಿ ತೋಟ, ಫಾರೆಸ್ಟ್ ಅಕ್ಕಪಕ್ಕ ಇರೋದ್ರಿಂದ ಆನೆಗಳು ಬರ್ತಾ ಇರುತ್ತೆ. ನಾವು ಆವಾಗಲೇ ಓಮಿನಿಲಿ ಬಂದಿದ್ವಲ್ಲ, ನೋಡಿ ಇಲ್ಲಿ ಫೋಟೋ ಶೂಟ್ ಮಾಡ್ತಾ ಇದ್ದಾರೆ. ಓಮಿನಿಯಲ್ಲಿ ಯಾವಾಗ್ಲಾರು ಅಡ್ವೆಂಚರ್ ಮಾಡಿದ್ದೀರಾ? ಮೋಸ್ಟ್ಲಿ ಅಲ್ಲಿ ಕೆಲಸ ಮಾಡ್ತಾ ಇದಾರಲ್ಲ, ಅದಕ್ಕೇನು ಬಿಡ್ತಾ ಇಲ್ವಾ? ಓ, ಇವ್ರು ಇಲ್ಲೇ ಕ್ಯಾಂಪ್ ಹಾಕೊಂಡಿದಾರ ಅಂತ.
ಆಡ ತೋಟನ ಏನು
ಅದು ಫುಲ್ಲು ಇದೇನೆ ಫಾರೆಸ್ಟೇನೆ. ಇವಾಗ ಸ್ವಲ್ಪ ಆ್ಯಕ್ಚುಲಿ ಇದಾದ್ಮೇಲೂ ಬೇರೆ ಆನೆ ಬಂದು ಎಲ್ಲ ಹಾಳು ಮಾಡಿತ್ತಲ್ಲ, ಸಮಾಧಿ ಎಲ್ಲನೂ ಹಾಳು ಮಾಡಿತ್ತಲ್ಲ, ಸಮಾಧಿಗೆ ಬೆ ಮುಂದೆ ಹಿಂದೆ ಸುತ್ತ ಬೇಲಿ ಹಾಕಿದ್ದೆಲ್ಲನೂ ಹಾಳು ಮಾಡೋಗಿತ್ತು.
ಹೌದಾ? ಹಾಂ, ಇನ್ನೂ ಶೇಡ್ ಮುಗ್ದಿಲ್ಲ ಅದು.
ಹಾಂ, ಇಲ್ಲ
ಸರ್ ಕ್ಲೋಸಾ?
ಹ್ಞೂ, ಕ್ಲೋಸ್ ಒಳಗಡೆ.
ಏನು ಸರ್ ಹಂಗೆ?
ಹಾಂ, ಇನ್ನು ಇದಾಗಿಲ್ವಲ್ಲ, ಓಪನ್ ಮಾಡಿ.
ಏನು ಕ್ಲೋಸು
ಓಪನ್ ಆಗಿಲ್ಲ ಅಂತ.
ಇವತ್ತು ಫುಲ್ ಕ್ಲೋಸಾ?
ನಿನ್ನೆ ಇಲ್ಲಿಗೂ ಬಿಡ್ತಿತ್ತಿಲ್ಲ, ಅಲ್ಲೇ ನಿಲ್ಲಿಸಿ. ಇವತ್ತೇ ನಿನ್ನೆ ಮಧ್ಯಾಹ್ನ ಮೇಲಿಂದ ಇಲ್ಲಿ ಬಿಡೋಕೆ ಮಾಡ್ಕೊಂಡೆ. ಬಂದರೆ ಏನು ಪಾಪ ಗೋಗರಿತಾರಲ್ಲ ಅಂತ ಇಲ್ಲೋರಿಗೆ ಪರ್ಮಿಷನ್.
ಅದೇ ಎಲ್ಲ ದೂರದಿಂದೆಲ್ಲ ಬರ್ತಿದಾರಲ್ಲ.
ಹಾಂ, ದೂರದಿಂದ ಬಂದರೆಲ್ಲ ಪಾಪ ಅಲ್ಲಿಂದಲೇ ಕಳಿಸಿದ್ದ, ಇದು ಮಾಡ್ತಿದ್ದ.
ಹೌದು,
ಆಮೇಲೆ ಆಗ ನಾನು ಚೂರು ಇಲ್ಲೋರ್ಗಾದ್ರೆ
ಹಾಂ,
ನಾವು ಲಾಸ್ಟ್ ಟೈಮ್ ಕರೆಕ್ಟಾಗಿ ಒಂದು ವರ್ಷ ಹಿಂದೆ ಬಂದಿದ್ವಿ, ನೀವೇ ಇದ್ರಿ ಯಾವಾಗ್ಲೂ.
ನೋಡ್ಕೊಂಡು ಹೋಗ್ಲಿ. ಹ್ಞೂ, ನಾನೇ ಇರೋದು ಹದಿಮೂರು ತಿಂಗಳು ನಾನು.
ಅವಾಗ ನಿಮ್ಮ ಜೊತೆ ನಿಮ್ಮ ಜೊತೆ ಮಾತಾಡ್ಸಿದ್ದೆ ನೆನಪಿದ್ಯಾ?
ನಿಮ್ಮದು ಇದೇ ಊರಣ್ಣ?
ಹಾಂ, ಇದೆ ಮಾಗ್ಲು
ಇದೇ ಊರಾ?
ನಿಮ್ಮ ಜೊತೆ ಮಾತಾಡಿದ್ದೆ ನೆನಪಿದ್ಯಾ?
ಮರ್ತೋಗಿರುತ್ತೆ ಎಷ್ಟು ಜನ.
ಇಲ್ಲಿ ಇಲ್ಲಿ ಕೂತ್ಕೊಂಡಿದ್ರಿ, ಇಲ್ಲಿ ಕೂತ್ಕೊಂಡು ಮರ ಹಾಂ ಅಲ್ಲಿ ಮಾತಾಡ್ಸಿದ್ದು.
ಹಾಂ, ನಾ ಇಲ್ಲಿ ಮರಗ ಹಾಕೊಂಡಿದ್ದೆ.
ಏನಕ್ಕೆ ಅಲ್ಲಿ ರೆಡಿ ಆಗ್ತಿದೆ ಅಂತನಾ? ಒಳಗಡೆ ಎಂಟ್ರಿ ಇಲ್ಲ,
ಒಳಗಡೆ ಎಂಟ್ರಿ ಇಲ್ಲ, ಗೊತ್ತಿಲ್ಲದೆ ಬಂದ್ವಿ.
ಇಲ್ಲಿಂದನೇ ನೋಡ್ಬೇಕಷ್ಟೇ ಏನೇನಾಗ್ತಾ ಇದೆ ಅಂತ. ಸುತ್ತ ಕರೆಂಟ್ದು ಫೆನ್ಸ್ ಹಾಕಿದ್ದಾರೆ, ಅಲ್ಲಿ ಕಾಣಿಸ್ತಿದ್ಯಾ? ಅದೇ ಅರ್ಜುನನ ಸ್ಟ್ಯಾಚು. ಮೋಸ್ಟ್ಲಿ ಇದಿನ್ನೂ ಇನಾಗ್ರೇಟ್ ಮಾಡೋವರೆಗೂ ಯಾರನ್ನೂ ಬಿಡಲ್ಲ ಅನ್ಸುತ್ತೆ. ಓ, ಇದೆಲ್ಲ ಸುತ್ತ ಇದು ಮಾಡ್ಬಿಟ್ಟಿದ್ದಾರೆ ಟ್ರಂಚು, ಆನೆ ಬರಬಾರ್ದು ಅಂತ ಅಂತ
ಆನೆ ಬಂದು ಬಿಡ್ತಾವ, ನಿಜವಾಗ್ಲೂ ಹೊಡೆದಾಕ್ತವೆ.
ಇದ್ರ ಸುತ್ತ ಟ್ರಂಚ್ ತೆಗೆದಿದ್ದಾರೆ, ಅಂದರೆ ಬೇರೆ ಆನೆಗಳು ಬಂದು ಇದನ್ನು ಹಾಳು ಮಾಡಬಾರ್ದು ಅಂತ. ಯಾಕೆಂದರೆ ಲಾಸ್ಟ್ ಟೈಮು ಇದನ್ನು ಮಣ್ಣು ಮಾಡಿ ನೆಕ್ಸ್ಟ್ ಡೇನೇ ಆನೆಗಳು ಬಂದು ಸಮಾಧಿ ಎಲ್ಲನೂ ಹಾಳು ಮಾಡೋಗಿತ್ತು. ಇವಾಗ ಇಷ್ಟೆಲ್ಲ ಖರ್ಚು ಮಾಡಿ ಮಾಡಿದ್ದಾರೆ, ಮತ್ತೆ ಇದನ್ನು ಹಾಳು ಮಾಡಿದರೆ ಕಷ್ಟ ಅಲ್ಲ. ಹಾಗಾಗಿ ಸುತ್ತ ಫೆನ್ಸ್ ಹಾಕಿದ್ದಾರೆ. ಇದೆಲ್ಲ ಆ್ಯಕ್ಚುಲಿ ಫುಲ್ಲು ಫಾರೆಸ್ಟ್ ಈ ಕಡೆ ಏನಿದೆ ಈ ಥರನೇ ಇದ್ದಿದ್ದು ಇಲ್ಲೆಲ್ಲ. ಇದು ಮಣ್ಣು ಮಾಡಿದ ಮೇಲೆ ಸ್ವಲ್ಪ ಎಲ್ಲ ರೆಡಿ ಮಾಡಿ ಲೆವೆಲ್ ಮಾಡಿ ಇಷ್ಟು ಡೆವಲಪ್ ಮಾಡಿದ್ದಾರೆ. ಯಾರಾದರೂ ಅರ್ಜುನನ ಪುಣ್ಯ ಸ್ಥಳಕ್ಕೆ ಬರಬೇಕು ಅಂತ ಏನಾದ್ರು ಪ್ಲಾನ್ ಮಾಡ್ತಾ ಇದ್ರೆ ಸದ್ಯಕ್ಕೆ ಬರಕ್ಕೆ ಹೋಗಬೇಡಿ. ನೀವೇನಾದರೂ ಬರಬೇಕು ಅಂತ ಅಂದ್ರೆ ಇದೇ ಫೆಬ್ರವರಿ ಎರಡನೇ ತಾರೀಕು ಮಂಗಳವಾರ ಒಂದನೇ ವರ್ಷದ ಪುಣ್ಯ ಸ್ಮರಣೆ ಕಾರ್ಯಕ್ರಮ ಇದೆ. ನೀವೇನಾದರೂ ಬರಬೇಕು ಅಂತಿದ್ರೆ ಆ ದಿನ ಬರ್ಬೋದು. ಸರ್, ಇದೇ ಇನ್ನೂ ಎಷ್ಟು ದಿನ ಬೇಕಾಗುತ್ತೆ ಇದು?
ಏನು ಗೊತ್ತಿಲ್ಲ, ಇನ್ನೂ ಕೆಲಸಗಳು ಸುಮಾರು ಇದೆಯಲ್ಲ.
ಹೌದಾ? ಅಂದರೆ ಅದು ಆಗೋವರೆಗೂ ಬಿಡಲ್ಲ.
ಯಾಕೆ ಬಿಡಲ್ಲ ಅಂದರೆ ಈ ಜನಗಳು ಬರೀ ಇಲ್ಲದನ್ನೇ ಮಾಡ್ತಾರೆ, ಇನ್ನು ಕೆಲಸ ಆಗಿಲ್ಲ ಅನ್ನೋದು ಯಾರಿಗೂ ಗೊತ್ತಿಲ್ಲ ಇಲ್ಲಿ.
ಹಾಂ ಹೌದು.
ಮತ್ತೆ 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 ತೊಂದರೆ ಕೊಟ್ಟರು ಎಲ್ಲ ನಮ್ಮವ್ರಿಗೆ ಬೇಜಾರಲ್ವ, ಬಿಡಬೇಡಿ ಅಂತ ಒಂದೇ ನಿರ್ಧಾರ.
ಹಾಂ
ಎಸ್ ಡಿ ಎಫ್ ಇಂದಲೇ ಆದೇಶ.
ಹ್ಞೂ
ಅದರಲ್ಲೂ ನಾನು ಇಲ್ಲಿವರೆಗೆ ಬಿಡೋಕೆ ಮಾತ್ರ ನಿನ್ನಿಂದ ನಾನು ಕೇಳ್ಕೊಂಡು ಇಲ್ಲಿವರೆಗೆ ಬಿಡ್ತಾರೆ.
ಹ್ಞೂ ಸಾಕು ಇಲ್ಲಿಯವರೆಗೆ ಅಟ್ಲೀಸ್ಟು.
ಅದೇ ಇಲ್ಲಿ ಏನಾದ್ರು ಸ್ವಲ್ಪ ಕಿರಿಕು ನಡೀತು ಅಂದ್ರೆ ನನ್ನ ನನ್ನನ್ನು ಬೇಗ ಓಡಿಸ್ತಾರೆ ಆಮೇಲೆ ಇಲ್ಲಿಂದ, ನೀವು ಮಾಡಿರೋ ಕೆಲಸ ಅಂತ.
ಹಾಂ, ಇದೆಲ್ಲ ಕನೆಕ್ಷನ್ ಕೊಟ್ಟಿದ್ದಾರಾ?
ಹಾಂ, ಎಲ್ಲ ಫುಲ್ ರೆಡಿ ಇದೆ.
ಅಲ್ಲ, ಇದು
ಎಲ್ಲ ದುಡ್ಡೆಲ್ಲ ಗೌರ್ಮೆಂಟ್ ಏನು ಕೊಡೋದೇನು?
ಹ್ಞೂ, ಗೌರ್ಮೆಂಟ್ ದುಡ್ಡು ಮತ್ತೆ ಇನ್ಯಾರ್ದು?
ಕರೆಂಟ್. ಈಗ ಆನೆಗಳು ಬರ್ತಿರ್ತಾವ ಬೇರೆ ಬೇರೆ ಕಾಡಾನೆಗಳು?
ಕಾಡಾನೆಗಳು ನೆನ್ನೆ ಇತ್ತು ಇಲ್ಲಿ, ಇವತ್ತು ಎಲ್ಲಿದೆ ಅಂತ ಅದನ್ನೇ ಕೇಳ್ತಾ ಇದ್ದಿದ್ದು ಫೋನಲ್ಲಿ.
ಓ
ಎಲ್ಲೆಂಟಿಗೂ ಸರಿ ನೋಡಲ್ಲ ಹುಡುಗರು.
ಅದು ಹಿಡಿಲಿಲ್ಲ ಅಲ್ಲ ಆನೆ, ಇದು ಇದಾಗಿದ್ದು ಸಿಗ್ಲಿಲ್ಲ ಅದು.
ಸಾವಿರದ ಅದನ್ನ ಯಾಕೆ ಹಿಡಿಬೇಕು ಅಂತ ಬೇಕಲ್ಲ, ಅದು ಏನು ಮಾಡಿದೆ ನಮಗೆ? ಈ ಆನೆ ಹೊಡಿಬೇಕು ಅಂತ ಏನು ಅದು ಬಂದಿಲ್ಲ, ಅದಿರೋ ಜಾಗಕ್ಕೆ ಬಂದು ಈ ಥರ ನಡೆದಿದ್ದಷ್ಟೆ.
ಹೌದು. ಇಲ್ಲಿ ಸಮಾಧಿ ಕೆಳಗಡೆ ಫುಲ್ಲು ಅದು ಗ್ರನೈಟಿಂದ ಮಾಡಿದ್ದಾರೆ. ಮೇಲ್ಗಡೆ ಸ್ಟ್ಯಾಚು ಮಾತ್ರ ಫೈಬರ್ದು ಅಂತ ಹೇಳಿದರು, ಬಟ್ ಅದು ತುಂಬ ಸ್ಟ್ರಾಂಗ್ ಇದೆ, ಬಿಸಿಲಿಗೆಲ್ಲ ಮೆಲ್ಟ್ ಆಗಲ್ಲ ಅಂತ ಹೇಳಿದ್ದಾರೆ. ಬಟ್ ಇನ್ನೂ ಕೆಲಸ ನಡೀತಾ ಇದೆ, ಕಂಪ್ಲೀಟ್ ಆಗಿಲ್ಲ ಸದ್ಯಕ್ಕೆ. ಮೋಸ್ಟ್ಲಿ ಇನ್ನೂ ಒಂದು ಎರಡು ಮೂರು ತಿಂಗಳಾದರೂ ಆಗುತ್ತೆ. ಫೆಬ್ರವರಿಗೆ ಇರು ಪುಣ್ಯಸ್ಮರಣೆ ಅಂತ ಬ್ಯಾನರ್ ಹಾಕಿದ್ದಾರೆ. ಮೋಸ್ಟ್ಲಿ ಅಷ್ಟರೊಳಗಡೆ ರೆಡಿ ಆಗ್ಬೋದು. ಇವಾಗ ಬಂದ್ರೂ ನಿಮಗೆ ನೋಡಲಿಕ್ಕೆ ಸಿಗಲ್ಲ, ದೂರದಿಂದ ನೋಡ್ಕೊಂಡು ಹೋಗ್ಬೋದು ಅಷ್ಟೇ. ಇಲ್ಲಿ ಇನ್ನೂ ಕೆಲಸ ನಡೀತಾ ಇದೆ, ಕೆಲಸ ಇನ್ನೂ ಕಂಪ್ಲೀಟ್ ಆಗಿಲ್ಲ, ನಿಮಗೆ ಒಳಗಡೆ ನೋಡೋಕೆ ಬಿಡಲ್ಲ. ಹಾಗಾಗಿ ಇನ್ನೊಂದು ಎರಡು ತಿಂಗಳವರೆಗೂ ಕೆಲಸ ನಡೆಯುತ್ತೆ. ಎರಡು ತಿಂಗಳು ಆದಮೇಲೆ ಬಂದರೆ ನಿಮಗೆ ಕಂಪ್ಲೀಟ್ ಒಳಗಡೆ ಎಲ್ಲ ಹೋಗಿ ನೋಡ್ಬೋದು. ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ತುಂಬ ಜನಕ್ಕೆ ಶೇರ್ ಮಾಡಿ, ತುಂಬ ಜನಕ್ಕೆ ಹೆಲ್ಪ್ ಆಗ್ಬೋದು. ಹಾಗೆ ನೀವೇನು ನನ್ನ ಚಾನಲ್ಗೆ subscribe ಆಗಿಲ್ಲ ಅಂದರೆ ದಯವಿಟ್ಟು ಇವಾಗಲೇ subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ನೋಟಿಫಿಕೇಷನ್ ಬಟನ್ ಕೂಡ ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ನಮಸ್ಕಾರ.